ಆ ನಟ ಅಷ್ಟು ಸಂಭಾವನೆ ಪಡಿತಾರೆ, ಈ ನಟ ಇಷ್ಟು ಸಂಭಾವನೆ ಪಡಿತಾರೆ ಅಂತ ಸುದ್ದಿಗಳು ಆಗಾಗ ಹರಿದಾಡ್ತಾನೆ ಇರುತ್ತೆ. ಅದೇ ರೀತಿ ಈ ವರ್ಷ ಕೂಡ ಯಾರೆಲ್ಲ ಎಷ್ಟು ಸಂಭಾವನೆ ಪಡೆದಿದ್ದಾರೆ, ಅದರಲ್ಲೂ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ನಟ ಯಾರು ಅನ್ನೋ ಕುತೂಹಲ ಮೂಡಿದೆ. ಈ ಎಲ್ಲ ಕುತೂಹಲಕ್ಕೆ ಉತ್ತರ ಇಲ್ಲಿದೆ. ಹೌದು, Bollywood ನಿಂದ ಕಾಲಿವುಡ್ ತನಕ, ಕಾಲಿವುಡ್ನಿಂದ ಟಾಲಿವುಡ್ ತನಕ, ಸ್ಯಾಂಡಲ್ವುಡ್, ಮಾಲಿವುಡ್, ಹೀಗೆ ಭಾರತದ ಸಿನಿಮಾ ಜಗತ್ತಿನಲ್ಲಿ ಯಾವ ನಟ ಎಷ್ಟು ಸಂಭಾವನೆ ಪಡಿತಾರೆ ಅನ್ನೋ ಕುತೂಹಲ ಸಹಜ. ಈ ಕುತೂಹಲಕ್ಕೆ Forbes ಇದೀಗ ತೆರೆ ಎಳೆದಿದೆ. Forbes ಬಿಡುಗಡೆ ಮಾಡಿರುವ ಪಟ್ಟಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಈ ವರ್ಷ ಅತಿ ಹೆಚ್ಚು remuneration ಪಡೆದ ನಟನ ಹೆಸರು ರಿವೀಲ್ ಆಗಿದೆ. Forbes ಬಿಡುಗಡೆ ಮಾಡಿರುವ ಭಾರತದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಲಿಸ್ಟ್ನಲ್ಲಿ Bollywood king Khan shahrukhkhan, Aamir Khan, Salman Khan, Akshay Kumar, Thalaivar Rajinikanth, stylish star Alluarjun, darling Prabhas, Thalapathy Vijay ಹೆಸರು ಟಾಪ್ ಟೆನ್ನಲ್ಲಿವೆ. ಇದರಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿರುವುದು shahrukhkhan. ಎಸ್, shahrukhkhan ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆದ ನಟ ಅಂತ ಅನಿಸಿಕೊಂಡಿದ್ದಾರೆ. shahrukhkhan ಒಂದು ಚಿತ್ರಕ್ಕೆ ನೂರ ಐವತ್ತರಿಂದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಸಂಭಾವನೆ ಪಡಿತಾರಂತೆ. ಇನ್ನು ಎರಡನೇ ಸ್ಥಾನದಲ್ಲಿ ಕಾಲಿವುಡ್ ತಲೈವ ರಜನಿಕಾಂತ್ ಇದ್ದಾರೆ. ಇವರು ಕೂಡ ಪ್ರತಿ ಸಿನಿಮಾಗೆ ಬರೋಬ್ಬರಿ ನೂರ ಐವತ್ತರಿಂದ ಇನ್ನೂರ ಹತ್ತು ಕೋಟಿ ರೂಪಾಯಿ ಪಡಿತಾರೆ. ಮೂರನೇ ಸ್ಥಾನದಲ್ಲಿ ನೂರ ಮೂವತ್ತರಿಂದ ಇನ್ನೂರು ಕೋಟಿ ಪಡೆಯುವ ದಳಪತಿ ವಿಜಯ್ ಹೆಸರಿದ್ದು, ನಾಲ್ಕನೇ ಸ್ಥಾನದಲ್ಲಿ ಪ್ರಭಾಸ್ ಇದ್ದಾರೆ.
ಐದನೇ ಸ್ಥಾನದಲ್ಲಿ ಆಮೀರ್ ಖಾನ್ ಹೆಸರಿದ್ರೆ ನೂರರಿಂದ ನೂರ ಐವತ್ತು ಕೋಟಿ ಪಡೆಯುವ ಸಲ್ಮಾನ್ ಖಾನ್ ಆರನೇ ಸ್ಥಾನದಲ್ಲಿದ್ದಾರೆ. ಏಳನೇ ಸ್ಥಾನದಲ್ಲಿ ಕಮಲ್ ಹಾಸನ್, ನೂರರಿಂದ ನೂರ ಇಪ್ಪತ್ತೈದು ಕೋಟಿ ಪಡೆಯುವ Alluarjun ಎಂಟನೇ ಸ್ಥಾನ, ಅರವತ್ತರಿಂದ ನೂರ ನಲವತ್ತೈದು ಕೋಟಿ ಪಡೆಯುವ ಅಕ್ಷಯ್ ಕುಮಾರ್ ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. ಹಾಗೆ ಹತ್ತನೇ ಸ್ಥಾನದಲ್ಲಿ ನೂರ ಐದು ಕೋಟಿ ಪಡೆಯುವ ಅಜಿತ್ ಹೆಸರಿದೆ. ಇನ್ನು ಜನಪ್ರಿಯತೆಯಲ್ಲಿ ನಂಬರ್ ಒನ್ ಹೀರೋಯಿನ್ ಅನಿಸಿಕೊಂಡಿರುವ ಕರಾವಳಿ ಬೆಡಗಿ ದೀಪಿಕಾ ಪಡುಕೋಣೆ ಸಂಭಾವನೆ ಪಡೆಯೋದ್ರಲ್ಲೂ ನಂಬರ್ ಒನ್ ನಟಿಯಾಗಿದ್ದಾರೆ. Bollywood ಹೀರೋಯಿನ್ಗಳ ಪೈಕಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಎಂಬ ಖ್ಯಾತಿಗೆ ದೀಪಿಕಾ ಪಡುಕೋಣೆ ಪಾತ್ರರಾಗಿದ್ದಾರೆ. ದೀಪಿಕಾ ಪಡುಕೋಣೆ ಪ್ರತಿ ಸಿನಿಮಾಗೆ ಹದಿನೈದರಿಂದ ಮೂವತ್ತು ಕೋಟಿ ತನಕ ಚಾರ್ಜ್ ಮಾಡ್ತಾರಂತೆ. ಈ ಮೂಲಕ ನಟಿ ನಂಬರ್ ಒನ್ ಸ್ಥಾನ ಪಡೆದಿದ್ದಾರೆ. ನಟಿ ಕಂಗನಾ ರಣಾವತ್ ಎರಡನೇ ಸ್ಥಾನದಲ್ಲಿದ್ರೆ ಪ್ರಿಯಾಂಕಾ ಚೋಪ್ರಾಗೆ ಮೂರನೇ ಸ್ಥಾನ ಸಿಕ್ಕಿದೆ.